ನಮಸ್ತೆ, NEWS90 KANNADA ವಾಹಿನಿಗೆ ಸ್ವಾಗತ. ಸಮುದಾಯ ಆರೋಗ್ಯ ಕೇಂದ್ರ ಯರಗಟ್ಟಿಯಲ್ಲಿ ಜಿಲ್ಲಾ ಪಂಚಾಯತ್, ಬೆಳಗಾವಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ, ಬೆಳಗಾವಿ ತಾಲೂಕು ಪಂಚಾಯತ್, ಸವದತ್ತಿ ಪಟ್ಟಣ ಪಂಚಾಯತ್, ಯರಗಟ್ಟಿ ತಾಲೂಕು ಆರೋಗ್ಯಾಧಿಕಾರಿಗಳು ಸವದತ್ತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿತ್ತು. Bureau report, NEWS90 KANNADA, Yaragatti.
Control ಅಲ್ಲಿ ಇರ್ತದೆ. ಇದು ಸೈಂಟಿಫಿಕ್ಲಿ ಪ್ರೂವ್ ಆಗಿದೆ. So those who donate regularly blood once in a year or twice in year, at least three times in a year, ಮೂರ್ ಮೂರ್ ಸಲ ನೀವು ರಕ್ತ ಕೊಡ್ಬೋದು ಒಂದ್ ವರ್ಷಕ್ಕೆ, 3 ತಿಂಗಳಿಗೊಮ್ಮೆ. ಸೊ ನೀವು ಬ್ಲಡ್ ಕೊಟ್ಟಾಗ ನಾವು ಇದನ್ನ ಪರೀಕ್ಷೆನೆ ಮಾಡೋದು ಅಂದ್ರೆ HIV, HBsAg, HCV, malaria, syphilis ಇದು ಟೆಸ್ಟ್ ಆಗಿ ಹೋಗುತ್ತೆ ನೀವು ಕೊಟ್ಟಿರೋ ರಕ್ತದ. ಅದರೊಳಗೆ ನೆಗೆಟಿವ್ ಇತ್ತಂದ್ರೆ ನಾವು ಫೋನ್ ಮಾಡೋದಿಲ್ಲ. ಅದ್ರೊಳಗೆ ಪಾಸಿಟಿವ್ ಇದ್ರೆ ನಾವು ನಿಮ್ಗೆ ಗುಪ್ತವಾಗಿ ಕರೆದು ಹೇಳ್ತೀವಿ, ನಿಮ್ಗೆ ಯಾವ ಥರದ ರೋಗ ಇದೆ, ಈ ರೋಗನ ನಾವು ಮುಂದೆ ಯಾರ ಡಾಕ್ಟರ್ ರೆಫರ್ ಮಾಡ್ಬೇಕಾ ಅದನ್ನು ಮಾಡಿರ್ತೀವಿ. ಹಾಗಾಗಿ ಈ ರಕ್ತವನ್ನ ನಾವು ಒಂದು ಪ್ಯಾಕೆಟ್, ಈಗ ಅಲ್ಲಿ ನೋಡ್ಬೋದು, ಒಂದು ಪ್ಯಾಕೆಟ್ಗೆ ಎರಡು ಮೂರು ಬ್ಯಾಗ್ ಅಟ್ಯಾಚ್ ಇದೆ. ಒಂದು ಪ್ಯಾಕೆಟ್ ಏನ್ ಬ್ಲಡ್ ತಗೋತೀವಲ್ಲ, ಅದನ್ನ ನಾವು ನಾಲ್ಕು ಅಂಶದಲ್ಲಿ ಸಪರೇಟ್ ಮಾಡ್ತೀವಿ. ಅಂದ್ರೆ ಒಂದು ಕೆಂಪು ರಕ್ತ ಇರುತ್ತೆ, ಒಂದು ಪ್ಲಾಸ್ಮಾ, ನಾ ಹೇಳಿದಂಗೆ ಪ್ಲಾಸ್ಮಾ ಇರುತ್ತೆ, ಇನ್ನೊಂದು ಪ್ಲೇಟ್ಲೆಟ್ಸ್. ಡೆಂಗು ಪೇಷಂಟ್ ರೀಸೆಂಟ್ ನೀವು ಎಲ್ಲರಿಗೂ ಕೇಳಿರ್ಬೇಕು, ಪ್ಲೇಟ್ಲೆಟ್ ಪ್ಲೇಟ್ಲೆಟ್. ಡೆಂಗು ಪೇಷಂಟ್ ಅಲ್ಲಿ ಪ್ಲೇಟ್ಲೆಟ್ಸ್ ಬಹಳ ಕಮ್ಮಿ ಇದ್ದಾಗ ನಾವು ಆ ಪ್ಲೇಟ್ಲೆಟ್ ಅನ್ನೋ ಅಂಶವನ್ನು ಈ ಬ್ಲಡ್ ದಿಂದಾನೇ ಸಪರೇಟ್ ಮಾಡೋದು. ಮತ್ತೊಂದು ಅದರೊಳಗೆ ಅನ್ನೋದು ಕ್ರಯೋಪ್ರೆಸಿಪಿಟೇಟ್. ಸೊ ಒಬ್ರು ಯಾರಾದ್ರೂ ರಕ್ತ ಕೊಟ್ರೆ ನೀವು ನಾಲ್ಕು ಜನದ ಜೀವ ಉಳಿಸ್ತಾ ಇದ್ದೀರಾ ಇಂಡೈರೆಕ್ಟ್ಲಿ. ನೀವು ವರ್ಷಕ್ಕೆ ಮೂರ್ ಸಲ ಕೊಟ್ರೆ ನೀವು 12 ಜನದ ರಕ್ತವನ್ನು, 12 ಜನ ಜೀವ ಉಳಿಸಿದಂಗೆ. ಸೊ ನೀವು ಎಷ್ಟು ರಕ್ತ ಕೊಡ್ತೀರಿ, ನಿಮ್ಗೂ ಹೆಲ್ತ್ ಬೆನಿಫಿಟ್ ಇರುತ್ತೆ, ಅಷ್ಟು ನೀವು ಒಂದು ಜೀವನ ಉಳಿಸಿರ್ತೀರಿ. ಒಂದಲ್ಲ, 12 ಜನ ನೀವು ಜೀವ ಉಳಿಸ್ಬೋದು. ನೀವು ಫಿಟ್ ಇದ್ರೆ ನೀವು 3 ತಿಂಗಳಿಗೊಮ್ಮೆ ಕೊಡ್ರಿ, ಇಲ್ಲಾಂದ್ರೆ 6 ತಿಂಗಳಿಗೊಮ್ಮೆ ಕೊಡ್ರಿ, at least two times in a year ಕೊಟ್ಟಾಗ ನಿಮ್ ಹೆಲ್ತ್ ಚೆನ್ನಾಗಿರುತ್ತೆ. ಇದಲ್ಲದೆ ನೀವು
ಹಾಗೂ ಪಾಟೀಲ್ ಅವರೇ, ಗಂಜಿ ಸಾಹೇಬ್ ಅವರೇ, ಪ್ರಕಾಶ್ ಅವರೇ, ಡಾಕ್ಟರ್ ಉರುಳ್ ಅವರೇ, ಇಲ್ಲಿ ಸೇರಿದಂತ ಈ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗವೇ, ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇದು. ಪ್ರತಿಯೊಬ್ಬ ಮನುಷ್ಯ ರಕ್ತದಾನವನ್ನು ಮಾಡುವುದರಿಂದ ಆತ ಸಮಾಜಕ್ಕೆ ಒಂದು ದೊಡ್ಡ ಉಪಕಾರವನ್ನು ಮಾಡಿದಂತ ಅಥವಾ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟಂತ ಒಂದು ಕೆಲಸವಾಗ್ತದ. ಯಾಕಂತಂದ್ರೆ ಆಕ್ಸಿಡೆಂಟ್ ಆದಾಗ ಅಥವಾ ಯಾವುದೇ ತರದ ತೊಂದರೆಯಾಗಿ ರೋಗಿಗಳ ಬಳಲ್ತಾ ಇದ್ದಾಗ ರಕ್ತ ಬೇಕಂದಾಗ ರಕ್ತ ಸಿಗುವುದಿಲ್ಲ. ಅದು ರಕ್ತ ಭಂಡಾರದಲ್ಲಿ ಮಾತ್ರ ಸಿಗ್ತದ. ಅದು ಅಲ್ಲಿ ಯಾವ ಇಂಥ ಏನು ಯುವಕರು ಅಥವಾ ಕೊಡಬೇಕಾದಂತ ಯೋಗ್ಯ ವ್ಯಕ್ತಿಗಳು ಕೊಟ್ಟಾಗ ಅಲ್ಲಿ ಸಂಗ್ರಹ ಆಗಿರ್ತದ. ಅದನ್ನು ಪಡೆದಾಗ ಮಾತ್ರ ಅಲ್ಲಿ ಡಾಕ್ಟರ್ ಇದು ರೋಗಿಗಳು ಉಳಿತಾರ. ಇವತ್ತ ನಾನು ನೋಡಿದೆ, ಇಲ್ಲ ನಮ್ಮ ರಮೇಶ್ ಗೌಡರಾಗಲಿ ಅಥವಾ ನಮ್ಮ ಚಿಲ್ಕಂಡಿ ಅವರ ಇವರಾಗಲಿ, ನಮ್ಮ ಅನೇಕ ಯುವಕರು ಬಂದು ಇಲ್ಲಿ ರಕ್ತ ಕೊಡೋದು ನೋಡಿದ್ರೆ ನನಗನಿಸ್ತು, ನನ್ನ ಏಜ್ ಏನಾದರೂ ಪರ್ಮಿಟ್ ಮಾಡಿದ್ರೆ ನಾನು ಕೊಡಬೇಕಾಗಿತ್ತು ಆಮೇಲೆ ಅಂತ ಅನಿಸ್ತು ನನಗೆ.
ಕೊಡ್ಬೋದು, 65 ವಯಸ್ಸುವರೆಗೂ ಕೊಡ್ಬೋದು.
ನಂದು 65 ಕ್ರಾಸ್ ಆಗ್ಬಿಟ್ಟೈತೆ, ಕೇಳಿ ನೋಡಿ.
ಅನ್ಕೋತೀರಿ, ಅಬೋವ್ ಇದೆ ಸರ್. ಅನಿಸ್ಲಿಲ್ಲ ಅದಕ್ಕೆ.
ನಾನು 65 ಕ್ರಾಸ್ ಆಗಿ ಹೋಗಿದ್ದೀನಿ ಮೇಡಮ್. ನಾನು BSNL service ಮಾಡಿ ಈ ಸೊಸೈಟಿಯಲ್ಲಿ ಒಂದು ಸೇವಾ, ಅಟ್ಲೀಸ್ಟ್ ಈ ರಕ್ತ ಕೊಟ್ಟವ್ರು ನೋಡಿದ್ರೆ ಹೆಲ್ಪ್ ಪಡೋಣ ಅಂತಕ್ಕಂಥ ಒಂದು ಭಾವನೆ ನನಗೆ ಈಗ ಬಂತು. ಅದಕ್ಕಾಗಿ ಆತ್ಮೀಯ ಯುವಕರೇ, ಸಮಾಜದ ನಾಗರಿಕರೇ, ಎಲ್ಲರೂ ಆರೋಗ್ಯದಿಂದಿದ್ದಾಗ ಬ್ಲಡ್ ಕೊಡುವಂತ ಒಂದು ಮನೋಭಾವನೆ ಬೆಳೆಸಿಕೊಂಡು ಮತ್ತೊಬ್ಬರಿಗೆ ಉಪಕಾರ ಆಗುವಂತದ್ದನ್ನು ಕೆಲಸ ಮಾಡಬೇಕು. ಬಂದ ಭಾಗ್ಯವನ್ನು ನೆನೆದು ಬಾರದಿರುವುದನ್ನು ಬಿಡು, ಹರಸುಕ್ಕಿದ ದಾರಿ ಅಂತಕ್ಕಂಥ ಒಂದು.
NEWS90 KANNADA ಸುದ್ದಿವಾಹಿನಿಯ ವಿಡಿಯೋಸ್ ನೋಡಲು Subscribe ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.